Praise God, hallelujah. ಜೀವದಿಂದ ಎದ್ದ ಯೇಸುವೆ ನಿನಗೆ ಸ್ತೋತ್ರ. ಕರ್ತನಲ್ಲಿ ಪ್ರಿಯ ದೇವಜನರೇ, ನಮ್ಮ ದೇವರು ಜೀವದಿಂದ ಎದ್ದು ನಮ್ಮನ್ನು ನಡೆಸಿದ್ದಾನೆ. ಆತನು ಪುನರುತ್ಥಾನನಾಗಿದ್ದಾನೆ. ಆತನ ಜೀವವು ಮಾರ್ಗವೂ ಆಗಿದ್ದಾನೆ. ಆತನಲ್ಲಿ ನೆಲೆಗೊಂಡವರು ಎಂದಿಗೂ ಆಶಾ ಭಂಗ ಪಡುವುದೇ ಇಲ್ಲ. ಆತನೊಂದಿಗೆ ಇರುವವರಿಗೆ ನಿತ್ಯ ಜೀವವು, ಸಮಾಧಾನವು, ಮಹಿಮೆಯು, ಆರೋಗ್ಯವು ಇರುವಂಥದ್ದಾಗಿದೆ. ಪ್ರತ್ಯೇಕವಾಗಿ ನಿಮಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ, ಯೇಸು ಸ್ವಾಮಿ ಪುನರುತ್ಥಾನನಾದ ಮೇಲೆ ಹೇಳಿದ ಮೊದಲ ಮಾತೇ ಶುಭವಾಗಲಿ ಅಥವಾ ಸಮಾಧಾನವಾಗಲಿ. ಇದರ ಅರ್ಥ ಏನಂದರೆ, ಕರ್ತನು ಯಾರ ಜೀವಿತದಲ್ಲೂ ಬರ್ತಾನೆ, ಕರ್ತನು ಯಾರ ಮನೆಯಲ್ಲೂ ಬರ್ತಾನೆ, ಕರ್ತನು ಯಾರಲ್ಲಿ ನೆಲೆಗೊಳ್ತಾನೆ, ಅವನಲ್ಲಿ ಸಮಾಧಾನ ಉಂಟು. ಇಲ್ಲವಾದರೆ ಅವನು ಅವನನ್ನೇ ಪರೀಕ್ಷಿಸಿಕೊಳ್ಳಬೇಕು. ನೆಲೆಗೊಂಡ್ರ ಮೇಲೂ ನನಗೆ ಸಮಾಧಾನ ಇಲ್ಲ ಅಂದರೆ ನಿನ್ನ ವಾಕ್ಯದಲ್ಲಿ ಎಲ್ಲೋ ತಪ್ಪಿದ್ದಿ. ಆ ವಾಕ್ಯದಿಂದಲೇ ನೀನು ಜೀವಿಸುವಾಗ ಸಮಾಧಾನ ನಿನ್ನದಾಗಿರ್ತದೆ. ಯಾರಿಗೆ ಈ ಲೋಕದಲ್ಲಿ ಸಮಾಧಾನ ಇಲ್ಲ, ಯಾರಿಗೆ ಈ ಲೋಕದಲ್ಲಿ ಶಾಂತಿ ನೆಮ್ಮದಿ ಇಲ್ಲ, ಅವರಿಗೆ ಹೇಳಲಿಕ್ಕೆ ಇಷ್ಟಪಡ್ತಾನೆ, ನೀನು ನಿನ್ನ ದೇವರನ್ನು ಕೊಂಡುಕೊಳ್ಳಬೇಕು, ನೀನು ನಿನ್ನ ತಂದೆಯ ಮನೆಗೆ ಬರಬೇಕು. ನೀನು ನಿನ್ನ ದೇವರಲ್ಲಿ ನೆಲೆಗೊಳ್ಳುವಾಗ ನಾನು ಹೇಳ್ತೇನೆ, ನಿನಗೆ ನಿತ್ಯ ಜೀವ ಸಿಗ್ತದೆ, ನಿನಗೆ ಆ ಸೌಭಾಗ್ಯ, ಆ ಶಾಂತಿ ಉಂಟಾಗ್ತದೆ. ನೋಡಿ, ಯೇಸು ಸ್ವಾಮಿ ತಾನು ಮರಣ ಹೊಂದಿ ಎದ್ದು ಬಂದ ಕೂಡಲೇ ಮಾತನಾಡಿದ ಮಾತುಗಳನ್ನು ಓದುವನ್ನಾಕಿದ್ದೇನೆ. ಅದಕ್ಕಿಂತ ಮುಂಚಿತವಾಗಿ ನಾವು ಪ್ರಾರ್ಥಿಸುವ. ತಂದೆ ದೇವರೇ, ನಿನಗೆ ಸ್ತೋತ್ರವಾಗಲಿ. ಮಾತನಾಡು, ನಿನ್ನ ವಾಕ್ಯಗಳು, ನಿನ್ನ ಜ್ಞಾನವು, ನಿನ್ನ ಮಹಿಮೆ ಪ್ರಕಟವಾಗಲಿ, ನಿನ್ನ ರಕ್ಷಣೆ ಪ್ರಕಟವಾಗಲಿ, ನಿನ್ನ ಹೌದು ಸ್ವಾಮಿ, ನಿನ್ನ ತ್ಯಾಗ ಬಲಿದಾನ ಜನರಿಗೆ ತಿಳಿದು ಬಂದು ನಿನ್ನ ಕಡೆಗೆ ತಿರುಕೊಳ್ಳುವಂಥ ಮಾನಸಾಂತರದ ಆತ್ಮದ ತುಂಬಿಸು ಪ್ರತಿಯೊಬ್ಬರಿಗಾಗಿ ಬೇಡ್ತೇನೆ. ನಿನ್ನ ಸಹಾಯ ಮಾಡು ರಾಜನೇ, ನೀನು ಸಹಾಯ ಮಾಡು. ನಿನ್ನ ಸಹಾಯ ಅದು ಶ್ರೇಷ್ಠವಾದ, ನಿನ್ನ ಜಯ ಶ್ರೇಷ್ಠವಾದ, ನೀನು ನಡೆಸುವುದು ಶ್ರೇಷ್ಠವಾದದ್ದು ಪ್ರತಿಯೊಬ್ಬೊಬ್ಬರಲ್ಲಿ ಕರ್ತನೆ. ನಿನ್ನ ದರ್ಶನ, ನಿನ್ನ ನಡೆಸುವಿಕೆ, ನಿನ್ನ ಪ್ರೀತಿ, ವಾಗ್ದಾನ, ಸೌಭಾಗ್ಯ ಉಂಟಾಗಲಿ. ಈ ಸಂದೇಶ ಕೊಡುವಾಗ ನೀನೇ ನೆಲೆಗೊಂಡು, ನೀನೇ ಮಹಿಮೆ ಹೊಂದು, ನಿನ್ನ ನಾಮ ಒಂದೇ ಮೇಲೆ ಎತ್ತಲ್ಪಡಲಿ. ಯೇಸುವಿನ ನಾಮದಲ್ಲಿ ಬೇಡಿದ ಜೀವನ ತಂದೆ, ಆಮೇನ್. Praise God. ಇವತ್ತು ನಾನು ಓದುವ ವಾಕ್ಯ ಜಾನ್ ಚಾಪ್ಟರ್ 20 verse 19 ಓದ್ತೇನೆ. ಯೋಹಾನ 20:19 ವಚನ. ಅದೇ ದಿವಸ ಅಂದರೆ ವಾರದ ಮೊದಲನೆಯ ದಿವಸ. ವಾರದ ಮೊದಲನೆಯ ದಿವಸ ಅಂದರೆ ಯಹೂದರಿಗೆ ಅದು ಸಂಡೇ ಅಥವಾ ಭಾನುವಾರ ಬರ್ತದೆ. ನಮಗೆ ಇಲ್ಲಿ ವಾರದ ಮೊದಲನೇ ಸೋಮವಾರ, ಆದರೆ ಅವರಿಗೆ ಸಬ್ಬತ್ ಆದ ಮೇಲೆ ವಾರದ ಮೊದಲನೇ ದಿನ ಅದು ಭಾನುವಾರವಾಗಿರ್ತದೆ. ಸಂಜೆಯಲ್ಲಿ ಶಿಷ್ಯರು ಯಹೂದ್ಯರ ಭಯದಿಂದ ತಾವು ಇದ್ದ ಮನೆಯ ಬಾಗಿಲನ್ನು ಮುಚ್ಚಿಕೊಂಡಿದ್ದರು. ಯೇಸು ಬಂದು ನಡುವೆ ನಿಂತು ನಿಮಗೆ ಸಮಾಧಾನವಾಗಲಿ ಅಂದನು. ನೋಡಿ, ಶಿಷ್ಯರು ಭಯದಿಂದ, ನಡುಕದಿಂದ, ಯಹೂದ್ಯರ ಭಯದಿಂದ, ಯಾಕಂದರೆ ಯೇಸುವನ್ನು ಕೊಂದು ಹಾಕಿದ್ದಾರೆ. ಯೇಸುವನ್ನು ಕೊಂದು ಹಾಕಿದ ಮೇಲೆ ಅವರು ಕೆಲವರು ಛಿದ್ರ ಛಿದ್ರವಾಗಿ ಓಡಿ ಹೋದರು. ಒಬ್ಬ ವ್ಯಕ್ತಿ ಓಡ್ತಾ ಇದ್ದಾನಂತೆ, ಅವನು ಹೇಳಿದ್ದಾನೆ ತನ್ನ ಸಾಕ್ಷಿಯಲ್ಲಿ. ಒಬ್ಬ ಬಟ್ಟೆ ಬಿಟ್ಟು ಓಡಿದಾನಂತೆ. ಅಂದರೆ ಅದು ಯಾವ ರೀತಿ ಕಠಿಣವಾದಂಥ ಒಂದು ಹಿಂಸೆ ಅಥವಾ ಕಠಿಣವಾದಂಥ ಒಂದು ಸಿಚುವೇಶನ್ ಅಂತ ಹೇಳಲಿಕ್ಕಾಗಲ್ಲ. ಆ ಒಂದು ಸಂದರ್ಭ ಹೇಗಿರ್ಬೋದು. ಒಬ್ಬ ಯೇಸುವನ್ನು ಹಿಡಿದ ಮೇಲೆ, ಯೇಸು ಮರಣ ಹೊಂದಿದ ಮೇಲೆ ಊಹಿಸ್ಲಿಕ್ಕಾಗದಂತಹ ಒಂದು ಘನಘೋರವಾದಂತಹ ಒಂದು ಭಯದಲ್ಲಿ, ಘನಘೋರವಾದಂತಹ ಒಂದು ಹೆದರಿಕೆಯಲ್ಲಿ, ಘನಘೋರದ ಕತ್ತಲೆಯಲ್ಲಿ ಶಿಷ್ಯರು ದಾಟಬೇಕಾಯಿತು. ಯಾಕಂದರೆ 3.5 ವರ್ಷ ಸೇವೆಯಲ್ಲಿ ಯೇಸುವಿನ ಒಂದಿಗಿದ್ದರು, ಯೇಸು ಊಟ ಮಾಡಿದ್ರು, ನಡೆದ್ರು, ಮತ್ತು ಅವರೇ ನಂಬಿದ್ರು ಯೇಸು ದೊಡ್ಡ ರಕ್ಷಕರು, ಮೆಸ್ಸಿಯ ಅರಸ, ಇಡೀ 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 ಯಹೂದ್ಯ ಮೊತ್ತದಲ್ಲಿ ಆತನು ಅರಸನಾಗಿ ಆಳ್ತಾನೆ, ನಾವು ಕೂಡ ಅವನೊಂದಿಗೆ 12 ಕುಲಗಳನ್ನು ಕೂಡ ನಾವು ಆಳ್ತೇವೆ ಅಂತ ಹೇಳುವ ನಂಬಿಕೆಯಲ್ಲಿದ್ದರು. ಆದರೆ ಅದೆಲ್ಲವೂ ಬಿದ್ದು ಹೋಗಿ ಚೂರು ಚೂರಾಗಿ ಧೂಳ್ಪಟ್ಟಾಗಿ ಹೋಯಿತು. ಯೇಸು ಅವನನ್ನು ಕೊಂದು ಹಾಕಿಬಿಟ್ರು, ಅವನು ಇಲ್ಲ. ಈಗ ಅವರ ನಿರೀಕ್ಷೆ, ಅವರ ನಂಬಿಕೆ, ಅವರ ಆಸೆ, ಅವರ ಆ ಬೆಟ್ಟದಷ್ಟು ಉನ್ನತವಾದಂಥ ಶಿಖರದಲ್ಲಿದ್ದಂತಹ ನಂಬಿಕೆ ಧೂಳಿಪಟ್ಟಾಗಿ ಹೋಯಿತು. ಏನೂ ಇಲ್ಲ, ಆ್ಯಶ್, ಬೂದಿಯಾಗಿ ಹೋಯಿತು. ಬೂದಿ ಅಂದರೆ ಗೊತ್ತಾಯ್ತಲ್ಲ, ಅದರಲ್ಲಿ ಇನ್ನೇನು ಮಾಡಲಿಕ್ಕಾಗಲ್ಲ. ಅದರ ಮಧ್ಯದಲ್ಲಿ ಕೂಡ ಯೇಸುವನ್ನು ಹಿಂಬಾಲಿಸಿದವರಿಗೆ ಹಿಡಿದು ಹಿಡಿದು ಕೊಂದಬೇಕಂತ ಹೇಳಿ ಯಹೂದರು ಹುಡುಕ್ತಾ ಇದ್ರೇನು. ಯಾಕಂದರೆ ಯೇಸುವನ್ನು ಕೊಂದ ಮೇಲೆ ಅವರಿಗೆ ಇನ್ನೊಂದು ಬಲ ಬಂತು, ಮತ್ತು ಯೇಸು ನಾಮ ಎತ್ತಲಿಕ್ಕಿಲ್ಲ ಏನು, ಅಥವಾ ನೀನು ಆ ವ್ಯಕ್ತಿ ಯೇಸು ಅಂತ ಹೇಳಿ ತಿರುಗ್ತಿದ್ರಲ್ಲ, ಈಗ ಬನ್ನಿ ನಿಮಗೆ ಅಂತ. ಇಲ್ಲಿ ಅದಕ್ಕೆ ಇವ್ರು ಏನು ಮಾಡಿದ್ದಾರೆ ಅಂದರೆ, ಯಹೂದ್ಯರ ಭಯದಿಂದ ತಾವು ಇದ್ದ ಮನೆಯ ಬಾಗಿಲುಗಳನ್ನು ಮುಚ್ಚಿಕೊಂಡಿರಲು ಯೇಸು ಮನೆಯ ಬಾಗಿಲುಗಳು ಮುಚ್ಚಿಕೊಂಡಿಬಿಟ್ರು.
ಮತ್ತು ಯಾರಿಗೆ ಡೋರ್ ಓಪನ್ ಇಲ್ಲ. ಇನ್ನು ನಾವು ಎಲ್ಲಿ ಹೋಗಬೇಕು ಗೊತ್ತಿಲ್ಲ. ಇನ್ನು ನಾವು ಏನು ಗೊತ್ತಾ, ಯೇಸು ಮರಣ ಹೊಂದಿದ ಮೇಲೆ ಶಿಷ್ಯರು ಎನಿಸ್ಕೊಂಡ್ರೆ ಇನ್ನು ಎಲ್ಲಿ ಭೂಲೋಕದ ಯಾವುದಾದ್ರೂ ಒಂದು ಕಡೆ ಹೋಗಿ ಏನು ಹೇಗೋದ್ರೂ ಒಂದು ಜೀವನ ಮಾಡ್ಕೊಂಡಿರ್ತೇನೆ ಸಾಕು, ಆ ರೀತಿಯಾದಂತಹ ರೀತಿಯಲ್ಲಿ ಅವರು ಆ ಒಂದು ಭಾವನೆಗಳ ಹೋಗಿರಬಹುದು. ಆದರೆ ಇಲ್ಲಿ ಯೇಸು ಸ್ವಾಮಿ, ಯೇಸು ಬಂದು ನಡುವೆ ನಿಂತು ನಿಮಗೆ ಸಮಾಧಾನವಾಗಲಿ ಅಂದನು. ನೋಡಿ, ಜೀವವನ್ನು ನುಡಿದನು. ಯೇಸು ನಡುವೆ ಬಂದು ಅವರಿಗೆ ಹೇಳಿದನು, ಶುಭವಾಗಲಿ, ನಿಮಗೆ ಸಮಾಧಾನವಾಗಲಿ. ಇದು ಪರಲೋಕದ ಸಮಾಧಾನ ಪ್ರಿಯರೇ. ಇದು ನಿರೀಕ್ಷೆಯನ್ನು ಮೀರಿ ಸಿಕ್ಕಿದಂಥ ಸಮಾಧಾನ. ಬೆಟ್ಟದಷ್ಟು ನಿರೀಕ್ಷೆಯನ್ನು ಇಟ್ಟುಕೊಂಡಂತಹ ಶಿಷ್ಯರಲ್ಲಿ ಆ ಧೂಳಿಪಟ ಆದಂತಹ ನಿರೀಕ್ಷೆ ಅಥವಾ ಬೂದಿಯಾದ ನಿರೀಕ್ಷೆ ಈಗ ಹಿಂತಿರುಗಿ ಬಂತು. ಅದು ಮಹಿಮೆಯ ರಾಜ್ಯದೊಡನೆ. ಭಯದಿಂದ ನಡುಕುವವರು, ಭಯದಿಂದ ಆ ಒಂದು ಕೋಣೆಯಲ್ಲಿ ಇರುವವರು ಈಗ ಯೇಸುವಿನಲ್ಲಿ ಜೀವವನ್ನು ಹೊಂದಿಕೊಳ್ತಾ ಇದ್ದಾರೆ. ಈ ಲೋಕದ ಯಾತ್ರೆ ನಾನು ನಿಮ್ಗೆ ಹೇಳ್ತೇನೆ, ಭಯದ ಯಾತ್ರೆ. ಈ ಲೋಕದ ಯಾತ್ರೆ ಹಿಂಸೆಯ ಯಾತ್ರೆ. ಈ ಲೋಕದ ಯಾತ್ರೆ ಜನರನ್ನು ಏನು ಮಾಡ್ತಾ ಇದ್ದಾರೆ ಅಂತ ಹೇಳಿದರೆ ಒಂದು ನಡುಕದಲ್ಲಿ ನಡೆಸುವ ಯಾತ್ರೆ. ಈ ಲೋಕದ ಯಾತ್ರೆ ಅಯ್ಯಬ್ಬ ಬೇಡ ಅಂತ ಹೇಳುವ ಯಾತ್ರೆ. ಆದರೆ ಯಾರ ಜೀವಿತದಲ್ಲಿ ಯೇಸಪ್ಪ ಬಂದಿದ್ದಾನೋ ಅಲ್ಲಿ ಸಮಾಧಾನದ ಯಾತ್ರೆ ಆಗ್ತದೆ, ಅದು ಬಿಡುಗಡೆಯ ಯಾತ್ರೆ ಆಗ್ತದೆ, ಅದು ನೆಮ್ಮದಿಯ ಯಾತ್ರೆ ಆಗ್ತದೆ, ಅದು ಒಂದು ನಿರೀಕ್ಷೆಯ ಯಾತ್ರೆ ಪ್ರಯಾಣ ಆಗಿ ಬದಲಾಗ್ತದೆ. ಇವತ್ತು ನಿಮಗೆ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ, ಭಯ ನಡುಕ ಅದರಿಂದ ಎಲ್ಲ ಜೀವಿತ ಬೇಡ ಅಂತ ಹೇಳ್ಕೊಂಡು ಡೋರ್ಗಳನ್ನು ಕ್ಲೋಸ್ ಮಾಡಿ ಇದ್ದರೆ ಓಪನ್, ಯೇಸು ಇದ್ದಾನೆ. ಕಬ್ಬಿಣದ ಕದಗಳನ್ನು, ತಾಮ್ರದ ಬಾಗಿಲುಗಳನ್ನು ಒಡೆದು ಹಾಕಿದ್ದಾನೆ. ಆ ಒಡೆದು ಹಾಕಿದ ದೇವರಲ್ಲಿ ನೀವು ನೆಲೆಗೊಳ್ಳುವುದಾದರೆ ಸಮಾಧಾನ ನಿಮ್ಮದು. ಶಿಷ್ಯರಿಗೆ ಸಮಾಧಾನ ಅಂತ ಹೇಳುವಾಗ ಅವನ ಜೀವಿತದಲ್ಲಿ ನಾನು ಸತ್ಯ ಹೇಳ್ತೇನೆ, ಯೇಸು ಮರಣ ಹೊಂದಿದ ಮೇಲೆ ಅವರು 3 ದಿನ ಊಟ ನೀರು ಬೇಡ, ಏನು ಇಲ್ಲದೆ ಭಯದಿಂದ ಅವರು ಯೇಸುವಿನ ಮರಣವನ್ನು ಆಲೋಚನೆ ಮಾಡಿಯೇ ಸತ್ತು ಹೋಗಿದರು. ಆ 3 ದಿನ ಅವರು ನಿದ್ರೆ ಕೂಡ ಮಾಡಿರಲಿಲ್ಲ. ಒಟ್ಟಾಗಿ ಸೇರಿ ಮನೆಯ ಬಾಗಿಲುಗಳನ್ನು ಮುಚ್ಚಿಕೊಂಡು ಒಳಗಿದ್ರು. ಯಬ್ಬ ಹೇಗಿರಬಹುದು ಅಂತ ಹೇಳಲಿಕ್ಕೆ ಆಗದಂತಹ ಒಂದು ಘನಘೋರವಾದಂತಹ ಭಯ. ಬಟ್ ಆ ಭಯದಲ್ಲಿ ಬಾಗಿಲು ಗೋಡೆ ಎಲ್ಲವನ್ನು ಒಡೆದು ಅವರ ಮಧ್ಯದಲ್ಲಿ ದೊಡ್ಡ ನಿರೀಕ್ಷೆ ಅಲ್ಲ, ಊಹಿಗೂ ಅಥವಾ ನಮ್ಮ ಕಣ್ಣಿಗೂ ಅಥವಾ ನಮ್ಮ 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 ಜೀವಿತದಲ್ಲಿ ಅದನ್ನು ಊಹಿಸಲಿಕ್ಕೆ ಸಾಧ್ಯವಾಗದಂಥ ಒಂದು ನಿರೀಕ್ಷೆಯಲ್ಲಿ ಯೇಸು ಸ್ವಾಮಿ ಬಂದು ನಿಂತಿದ್ದಾರೆ. ಆ ನಿರೀಕ್ಷೆಯನ್ನು ಹೊತ್ತುಕೊಂಡು ನಿಂತಿದ್ದಾರೆ. ಅಷ್ಟೆಲ್ಲ ಸಮಾಧಾನ ಅಂತ ಹೇಳುವಾಗ ಸತ್ತು ಹೋದ ವ್ಯಕ್ತಿ ನಾವು ನೋಡ್ತಾ ಇದ್ದೇವೆ. ಹೇಗೆ ಬದುಕಲಿಕ್ಕೆ ಸಾಧ್ಯ? ಅದೇ ಯೇಸು ಸ್ವಾಮಿ ಹೇಳಿದನು, ನಾನೇ ಪುನರುತ್ಥಾನವು ಜೀವವಾಗಿದೆ, ನನ್ನನ್ನು ನಂಬುವವರು ಒಬ್ಬನು ಕೂಡ ಸಾಯದೆ ನಿತ್ಯ ಜೀವವನ್ನು ಹೊಂದಿಕೊಳ್ತಾನೆ. ಈ ಸಮಾಧಾನ ಅವರಿಗೆ ಉಂಟಾಯಿತು ಪ್ರಿಯರೇ. ಇವತ್ತು ನಿಮ್ಮ ಭೂಲೋಕ ಯಾತ್ರೆಯಲ್ಲಿ, ಭೂಲೋಕ ಪ್ರಯಾಣದಲ್ಲಿ, ಈ ಮನುಷ್ಯನಾಗಿ ಹುಟ್ಟಿದ ಪ್ರಯಾಣದಲ್ಲಿ, ಈ ನೀನು ಈ ಜಾತಿ ಜನಾಂಗ ಕುಲ ಭಾಷೆಗಳಲ್ಲಿ ಹುಟ್ಟಿಕೊಂಡು ಹೋಗ್ತಾ ಇದ್ದಿಲ್ಲ, ಈ ಪ್ರಯಾಣದಲ್ಲಿ ನಿನಗೊಂದು ನಿರೀಕ್ಷೆ ಬೇಕು, ನಿನಗೊಂದು ಜಯ ಬೇಕು, ನಿನಗೊಂದು ಸಮಾಧಾನ ಬೇಕು. ಅದು ನಿನಗೆ ಸಿಗುವುದಾದರೆ ಕ್ರಿಸ್ತ ಯೇಸುವಿನಲ್ಲಿ. ಅದು ಶಿಷ್ಯರಿಗೆ ಸಿಕ್ಕಿತು, ಯೇಸಪ್ಪನ ಮಕ್ಕಳಿಗೆ ಸಿಕ್ಕಿತು. ನನಗೆ ನಿಮಗೆ ಬೇಕಾದರೆ ಅಲ್ಲಿ ಬರಬೇಕಾದರೆ ಅಲ್ಲಿ ಬಂದರೆ, ಯೇಸುವಿನಲ್ಲಿ ಬಂದರೆ ಅದು ಉಂಟಾಗ್ತದೆ. ನೋಡಿ, ಇದೇ ಅಧ್ಯಾಯದಲ್ಲಿ 21ನೇ ವಚನ ಓದ್ತೇನೆ. ಓಕೆ, ನಾನು ಅಲ್ಲಿ 21 ಓದ್ತಾ ಹೋಗ್ತೇನೆ. ಇದನ್ನು ಕೇಳಿದ ಮೇಲೆ ಅವರಿಗೆ ತನ್ನ ಕೈಗಳನ್ನು ಪಕ್ಕೆಗಳನ್ನು ತೋರಿಸಿ ಶಿಷ್ಯರು ಸ್ವಾಮಿಯನ್ನು ನೋಡಿದ್ದರಿಂದ ಸಂತೋಷಪಟ್ಟರು. ಅಷ್ಟು ತನಕ ಭಯಪಟ್ಟಿದ್ದರು, ಈಗ ಸಂತೋಷಪಟ್ಟರು. ಅಷ್ಟು ತನಕ ನಡುಕದಿಂದ ಬಾಗಿಲು ಮುಚ್ಚಿಕೊಂಡಿದ್ದರು, ಈಗ ಬಾಗಿಲು ಓಪನ್ ಆಗಿದೆ. ಈಗ ಅವರ ಜೀವಿತದ ಹೃದಯದ ಬಾಗಿಲುಗಳು, ಯಾಕಂದರೆ ಭಯದಿಂದ ಬಾಗಿಲು ಮುಚ್ಕೊಂಡ್ರೆ ಅದು ಗೋಡೆಯ ಬಾಗಿಲು ಬೇಡ, ಒಳಗಡೆ ಈ ಬಾಗಿಲುಗಳು ಮುಚ್ಕೊಂಡ್ರೆ ಏನು ಇಲ್ಲ. ತುಂಬ ಸಲ ಡಾಕ್ಟ್ರು ಕಡೆಗೆ ಹೋಗ್ತೇವೆ, ಡಾಕ್ಟ್ರು ಹೇಳ್ತಾನೆ ನೀನು ಹೀಗೆ ಮಾಡಬೇಕು ಅಂತ ಹೇಳಿ, ಅವನು ಮಾಡ್ತಾ ಇಲ್ಲ, ಆದರೆ ಅವನು ಜೀವನೇ ಬರಲ್ಲ. ಅರ್ಥ ಆಯ್ತಾ? ಅದೇ ರೀತಿಯಾಗಿ ಇವರು ಭಯದಿಂದ ಅವರು ಬಾಗಿಲುಗಳು ಒಂದೇ ಅಲ್ಲ, ಹೃದಯದ ಮನಸ್ಸಿನ ಎಲ್ಲ ಬಾಗಿಲುಗಳು ಮುಚ್ಕೊಂಡು ಬಿಟ್ಟಿದ್ದಾರೆ. ನಿರೀಕ್ಷೆ ಇಲ್ಲದೆ ಸತ್ತ ಹೆಣಗಳಂತೆ, ಸತ್ತ ಒಂದು ಮನುಷ್ಯನಂತೆ, ಸತ್ತ ವ್ಯಕ್ತಿಗಳಂತೆ ಕಾಣಿಸ್ತಿದ್ರು. ಈಗ ಯೇಸು ಸ್ವಾಮಿಯ ಸಮಾಧಾನದಲ್ಲಿ ಅವರಿಗೂ ಉಂಟಾಯಿತು ಜೀವವು, ಈಗ ಸಂತೋಷ ಉಂಟಾಯಿತು. ಆವಾಗ ಯೇಸು ಅವರಿಗೆ ನಿಮಗೆ ಸಮಾಧಾನವಾಗಲಿ ಎಂದು ತಿರುಗಿ ಹೇಳಿ, ತಂದೆ ನನ್ನನ್ನು ಕಳುಹಿಸಿಕೊಟ್ಟ ಹಾಗೆ ನಾನು ನಿಮ್ಮನ್ನು ಕಳುಹಿಸಿಕೊಡುತ್ತೇನೆ ಅಂದನು. ತಂದೆ ನನ್ನನ್ನು ಕಳುಹಿಸಿದ ಹಾಗೆ ನಾನು ನಿಮಗೆ ಕಳಿಸ್ತೇನೆ. ಜೀವಶ್ವಾಸವನ್ನು ಓದಿದನು. ತಂದೆ ನಿಮಗೆ ಕಳಿಸಿಕೊಟ್ಟ ಹಾಗೆ ಈ ಲೋಕದಲ್ಲಿ ನಮಗೆ ದೇವರು ಕಳಿಸಿಕೊಟ್ಟಿದ್ದಾನೆ. ಆತನೇ ಸೇವೆ ಮಾಡೋದಕ್ಕಾಗಿ ಇವತ್ತು ನಮಗೆಲ್ಲರನ್ನು ದೇವರು ಹೇಳ್ತಾ ಇದ್ದಾನೆ, ಹೋಗ್ರಿ ಸೇವೆ ಮಾಡಿರಿ. ನಾನು ನೋಡ್ತಾ ಇದ್ದೇನೆ ಪ್ರಿಯರೇ, ಪ್ರತಿಯೊಬ್ಬನೂ ಈ ಲೋಕದಲ್ಲಿ ತನ್ನ ಕೆಲಸ ಮಾಡುವುದರಲ್ಲಿ, ಮನೆ ಕಟ್ಟುವುದರಲ್ಲಿ, ಮದುವೆ ಆಗುವುದರಲ್ಲಿ, ಕಾರು ತಗೊಳ್ಳೋದ್ರಲ್ಲಿ, ಬಂಗ್ಲೆ ತಗೊಳ್ಳೋದ್ರಲ್ಲಿ, ಅಥವಾ ಬೇರೆ ಎಲ್ಲ ರೀತಿಯಾದ ಎಂಟರ್ಟೈನ್ಮೆಂಟ್ಗಳಲ್ಲಿ, ಅಥವಾ ಅವನ ಸ್ವಾರ್ಥದ ವಿಷಯದಲ್ಲಿ ಕೆಲಸ, ಅಥವಾ ಅವನ ಕುಟುಂಬ ಅವನ ಒಂದು ಭದ್ರತೆ ಮಾಡೋದರಲ್ಲಿ ಮಾತ್ರ ಮಾತ್ರ ಏನಾಗಿದ್ದಾನೆ, ಬ್ಯುಸಿಯಾಗಿ ಬಿಟ್ಟಿದ್ದಾನೆ. ಅದರಲ್ಲಿ ಮಾತ್ರ ನಿರತನಾಗಿದ್ದಾನೆ. ಅದು ಜೀವಿತ ಅಲ್ಲ, ಅದು ಬೇಕು. ಆದರೆ ನಿನ್ನ ರಕ್ಷಣೆ ವಿಷಯದಲ್ಲಿ ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ದುಡಿಯುವುದೇ ಅದು ಜೀವಿತ. ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ತವಕ ಪಡು, ಅದರ ಕೂಡ ನಿನಗೆ ದೇವರು ಎಲ್ಲವನ್ನು ಕೊಡುವ ಆತನ ಅಂತ ಹೇಳಿದ್ದಾನೆ. ಅಂದರೆ ನಿನ್ನ ಯಾತ್ರೆಯಲ್ಲಿ, ನಿನ್ನ ಭೂಲೋಕ ಯಾತ್ರೆಯಲ್ಲಿ, ನೀನು ಈ ಲೋಕದ ಅವು ಪ್ರಯಾಣದಲ್ಲಿ ನಿಮಗೆ ಏನೆಲ್ಲ ಬೇಕು ಆತನು ಕೊಟ್ಟು ನಡೆಸ್ತಾನೆ.
ಆತನು ನಮಗೆ ಸಹಾಯ ಮಾಡುವ ದೇವರು. ಮತ್ತು ನಾನು ನಿಮಗೆ ಹೇಳ್ತೇನೆ, ದೊಡ್ಡ ದೊಡ್ಡ ಶ್ರೀಮಂತ ವ್ಯಕ್ತಿಯಿಂದ ಆಳ್ವಿಕೆ ಮಾಡಿದ ಅರಸರನ್ನು ಹಿಡಿದು ಲೋಕದ ಎಲ್ಲ ಕುಬೇರರುಗಳನ್ನು ನೆನೆಸ್ಕೊಡ್ರಿ. ಅವರೆಲ್ಲ ಎಲ್ಲ ಇದೆ, ಇಲ್ಲ ಅಂತ ನಾನು ಹೇಳಲ್ಲ. ಆದರೆ ಈ ಲೋಕವನ್ನು ಅವರು ಬಿಟ್ಟು ಹೋಗುವಾಗ ಏನಾದರೂ ತಗೊಂಡು ಹೋದರು. ತುಂಬ ಜನರು ಹೇಳ್ತಾರೆ ಅವರು ಆ್ಯಶ್ ಮಾಡಿ ಹೋದರು, ಅವ್ರ ಹಣ ಇದ್ದಿತ್ತಲ್ವ, ಅವ್ರಿಗೆ ಭಾರಿ ಖುಷಿಯಾಯಿತು, ಗಮ್ಮತ್ತು ಮಾಡಿದರು, ಒಳ್ಳೊಳ್ಳೆ ಬಟ್ಟೆ ಹಾಕಿದರು. <laughs> ಒಳ್ಳೊಳ್ಳೆ ಬಟ್ಟೆ, ಒಳ್ಳೊಳ್ಳೆ ಚಿನ್ನಾಭರಣ ಮನಸ್ಸಿಗೆ ಶಾಂತಿ ಕೊಡಲ್ಲ, ಆ ದೇವರಿಂದ ಬರಬೇಕು. ಒಳ್ಳೆ ಬಟ್ಟೆ, ಒಳ್ಳೆ ಚಿನ್ನ ನಿದ್ರೆ ಕೊಡಲ್ಲ, ಆ ದೇವರಿಂದ ಕೊಡಬೇಕು. ಒಳ್ಳೆ ಬಟ್ಟೆ, ಒಳ್ಳೆ ಆಹಾರ ನಿನಗೆ ಭಯದಿಂದ ನಿನ್ನನ್ನು ಬಿಡುಗಡೆ ಮಾಡಲ್ಲ, ಆ ದೇವರಿಂದಲೇ ಬರಬೇಕು. ಅಥವಾ ಎಲ್ಲ ನಿನ್ನ ಆಸ್ತಿ ಸಂಪತ್ತು ನಿನಗೆ ಮರಣದಿಂದ ತಪ್ಪಿಸಲಿಕ್ಕಾಗಲ್ಲ. ಈ ಲೋಕದಿಂದ ಬಂದೆಯೋ ನಗ್ನವಾಗಿ, ಅಥವಾ ಯಾವ ರೀತಿ ತಾಯಿ ಗರ್ಭದಿಂದ ಬಂದೆಯೋ ಹಾಗೇನೇ ನಿನ್ನ ಈ ಭೂಲೋಕ ಯಾತ್ರೆ ಬಿಟ್ಟು ಹೋಗುವಾಗ ಹೋಗಬೇಕು. ಯಾರು ಕೂಡ ಇಷ್ಟರ ತನಕ ಒಂದು ರೂಪಾಯಿನೂ ತಗೊಂಡು ಹೋಗಲಿಲ್ಲ, ಅಥವಾ ಒಂದು ನಾಣ್ಯ ಬಿಡಿ ಕಾಸು ಕೂಡ ಅವರು ತಗೊಂಡು ಹೋಗ್ಲಿಕ್ಕಾಗಿಲ್ಲ. ಆದರೆ ನಿಮ್ಮನ್ನು ಮೋಸ ವಂಚಿಸುವ ಸೈತಾನನ ಮೊಂಡುತನಕ್ಕೆ, ಕುಯುಕ್ತಿಗೆ, ಕುತಂತ್ರಕ್ಕೆ ನೀನು ಬಿದ್ದು ಹೋಗದೆ ಅದನ್ನು ಜಯಿಸುವವನಾಗು. ಯಾಕಂದರೆ ಈ ಲೋಕ ಆದ ಮೇಲೆ ಮತ್ತೊಂದು ಯಾತ್ರೆ ಇದೆ, ಈ ಲೋಕ ಯಾದ ಮೇಲೆ ಮತ್ತೊಂದು ಆ ಊರು ಇದೆ, ಮತ್ತೊಂದು ದೇಶ ಇದೆ, ಅದೇ ಪರಲೋಕ. ಅದೇ ನಮಗೆ ನಿನಗೆ ದೇವರು ಕೊಡುವಂಥದ್ದು. ತುಂಬ ಜನರಿಗೆ ಇದು ಅರ್ಥ ಆಗ್ತಾ ಇಲ್ಲ, ಆದರೆ ಇವತ್ತು ನಿಮಗೆ ಅರ್ಥ ಆಗ್ತಾ ಇದೆ. ಯಾಕಂದರೆ ನೀವು ದೇವರ ವಾಕ್ಯವನ್ನು ಕೇಳ್ತಾ ಇದ್ರಿ, ಗಮನಿಸ್ತಾ ಇದ್ರಿ. ನಿನ್ನ ಆತ್ಮದಲ್ಲಿ ನೀನು ಮಾತನಾಡು, ನಿನ್ನ ಆತ್ಮದ ಜೊತೆ ನೀನು ಕನೆಕ್ಟ್ ಮಾಡು. ನೋಡಬೇಕಾದ್ರೆ ಆತ್ಮಕ್ಕೆ ಹೇಳ್ತದೆ, ನನಗೆ ಇದೆಲ್ಲ ಬೇಡ, ದೇವರು ಹುಡುಕು, ದೇವರು ಹುಡುಕು ಅಂತ ಹೇಳ್ತಾನೆ. ಅದು ಯಾವುದೇ ಅವನು ಯಾವ ಜಾತಿ ಕುಲ ಭಾಷೆ ಜನಾಂಗದಲ್ಲಿರಲಿ, ಫಸ್ಟ್ ಅವನಿಗೆ ಕಷ್ಟ ಬಂದರೂ ಕೂಡ ಫಸ್ಟ್ ಹೇಳು, ಅಯ್ಯೋ ದೇವರೇ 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 ಅಂತ. ಯಾಕೆ ಹುಡುಕ್ತೆ? ನನ್ನ ಮಕ್ಕಳಲ್ಲಿ ನೋಡಿ, ಎಕ್ಸಾಮ್ ಅಂತ ಹೇಳುವಾಗ ಅಯ್ಯೋ ದೇವರಿಗೆ ಪ್ರಾರ್ಥನೆ ಮಾಡುವುದೇನು, ಹಾಲು ಕುಡಿಯುವುದೇನು, ಅಥವಾ ಅದು ಕೊಡುವುದೇನು, ಇದು ಕೊಡುವುದೇನು, ಎಲ್ಲವೂ ಮಾಡ್ತಾರೆ. ಅಯ್ಯೋ ಮೊಣಕಾಲೂರಿ ಪ್ರಾರ್ಥಿಸು, ಅದೇ ಎಕ್ಸಾಮ್ ಮುಗಿದ್ರ ಮೇಲೆ ಇಲ್ಲ, ರಿಸಲ್ಟ್ ಬರುವ ದಿನದಲ್ಲಿ ಮತ್ತು ಜಾಸ್ತಿ, ರಿಸಲ್ಟ್ ಬಂದ ಮೇಲೆ ಒಳ್ಳೆ ಮಾರ್ಕ್ ಮತ್ತೆ ನೆನಪಿಲ್ಲ. ಇದು ಸ್ವಾರ್ಥಕ್ಕಾಗಿ ಆಯಿತಾ ಇದು. ಆದರೆ ಒಂದು ಮಾತ್ರ ಸತ್ಯ, ದೇವರು ಅವರಿಗೆ ಒಳಗಡೆ ಅಂದರೆ ಅರ್ಥಾತ್ ಅಲ್ಲಿ ನಿಮಗೆ ತೋರಲ್ಪಡ್ತದೆ ನಮ್ಮ ಯಾವುದು ಇಂಪಾರ್ಟೆಂಟ್ ಅಲ್ಲ, ನಮ್ಮ ಕಲಿಕೆ. ನಾವು ಓದಿದರೂ ಕೂಡ ನಮಗೆ ಬರೋ ಒಳ್ಳೆ ಉತ್ತಮ ಅಂಕಗಳು ದೇವರಿಂದಲೇ. ಲಾಸ್ಟ್ ಟೈಮ್ ಒಳ್ಳೆ ರ್ಯಾಂಕ್ ಕಲಿಯುವ ಮಕ್ಕಳು ಕೂಡ ಕಡಿಮೆ ಬಂತು, ಏನು ಕಲಿಯದವರು ಅವರಿಗೆ ಅಂಕಗಳು ಉತ್ತಮವಾಗಿ ಬಂತು. ತುಂಬ ಜನ ಪೇರೆಂಟ್ಗಳು ಹೇಳುವುದು, ಇದು ಹೇಗಾಯಿತು? <laughs> ಯಾರಿಗೆ ದೇವರ ಸಹಾಯ ಇದೆ ಅದು ಉತ್ತಮವಾಗಿ ಬರ್ತದೆ. ಇನ್ನು ಕೆಲವರು ತಮ್ಮ ಬಲದಲ್ಲಿ ನಂಬಿದರು, ಬಿದ್ದು ಹೋದರು, ಆಯಿತಾ. ಈಗ ವೆರಿ ಇಂಪಾರ್ಟೆಂಟ್, ನಿನಗೆ ಈ ಲೋಕದಲ್ಲಿ ಸಮಾಧಾನ ಬೇಕು, ದೇವರು ಅದನ್ನು ಕೊಡುವಾತನಾಗಿದ್ದಾನೆ. ಯಾವಾಗ ದೇವರು ಸಮಾಧಾನವಾಗಲಿ ಅಂದರೆ ಅರ್ಥಾತ್ ಈ ಭೂಲೋಕವು ಒಂದು ರೀತಿಯ ಅಸಮಾಧಾನ ವಾತಾವರಣದಲ್ಲಿ, ಹಿಂಸೆಯ ವಾತಾವರಣದಲ್ಲಿದೆ. ಅಸಮಾಧಾನ ಅಂದರೆ ಎಲ್ಲ ರೀತಿಯಲ್ಲಿ. ಅದಕ್ಕೆ ನಿನಗೆ ನಾನು ಹೇಳ್ತೇನೆ, ನಿನ್ನ ಕುಟುಂಬದಲ್ಲಿ ಹೆಂಡತಿ ಮಕ್ಕಳು ಅದರ ಜೊತೆ ಅವರ ಎಲ್ಲ ನೋಡ್ತಾ ಇರುವಾಗ ಕಿರಿಕಿರಿ, ಅಬ್ಬಾ ಇಡೀ ದಿನ ಇವ್ರ ಜೊತೆ ಇರಬೇಕಲ್ಲ, ಏನು ಕಿರಿಕಿರಿ ಅಂತ ನಿನಗೆ ಅನುಭವಕ್ಕೆ ಬರುವುದಾದರೆ ನಿನ್ನಲ್ಲಿ ಒಂದು ಇದೆ, ಏನಿಲ್ಲ ಅಂದರೆ ಸಮಾಧಾನ ಇಲ್ಲ. ಆ ಸಮಾಧಾನ ಏನು? ಯೇಸು. ಆ ಸಮಾಧಾನನೇ ಯೇಸು. ಭೂಲೋಕದಲ್ಲಿ ನಿನಗೆ ಸಮಾಧಾನ ಬೇಕು, ಯೇಸಪ್ಪನಲ್ಲಿ ಮಾತ್ರ ಉಂಟು, ಬೇರೆ ಎಲ್ಲಿ ಕೂಡ ನಿನಗೆ ಸಾಧ್ಯವಿಲ್ಲ. ಈಗ ನೋಡಿ, ನಾನು ಯೋಹಾನ 14ರಲ್ಲಿ ಅದಕ್ಕೆ ದೇವರ ವಚನ ಸ್ಪಷ್ಟವಾಗಿ ಹೇಳ್ತಾ ಇದೆ. 14ರಲ್ಲಿ 27ನೇ ವಚನ ಹೀಗೆ ಹೇಳ್ತಾ ಇದೆ. 14ರಲ್ಲಿ 27, ಶಾಂತಿಯನ್ನು ನಿಮಗೆ ಬಿಟ್ಟು ಹೋಗುತ್ತೇನೆ, ನನ್ನಲ್ಲಿರುವಂಥ ಶಾಂತಿಯನ್ನು ನಿಮಗೆ ಕೊಡುತ್ತೇನೆ, ಲೋಕವು ಕೊಡುವ ರೀತಿಯಿಂದ ನಾನು ನಿಮಗೆ ಕೊಡುವುದಿಲ್ಲ. ನಿಮ್ಮ ಹೃದಯವು ಕಳವಳಗೊಳ್ಳದಿರಲಿ, ಹೆದರದಿರಲಿ. ಇಲ್ಲಿ ಹೇಳ್ತೇನೆ, ದೇವರು ಯೇಸು ಸ್ವಾಮಿ ಹೇಳ್ತಾ ಇದ್ದಾನೆ, ಶಾಂತಿಯು ನಿಮಗೆ ಬಿಟ್ಟು ಹೋಗುತ್ತೇನೆ, ನನ್ನಲ್ಲಿರುವಂಥ ಶಾಂತಿಯನ್ನು, ದೇವರ ಸಮಾಧಾನ ಶಾಂತಿ ನಿಮಗೆ ಬೇಕಾದರೆ ಆತನನ್ನು ಸ್ವೀಕರಿಸಿದರೆ ಮಾತ್ರ ಸಿಗ್ತದೆ. ಯಾವುದಾದ್ರೂ ಒಂದು ಹಣ್ಣು ಹಂಪಲು ಊಟ ನಾವು ನನಗೆ ಬೇಕಂತ ಹೇಳಿದ್ರೆ ಅಲ್ಲಿ ಹೋಗಿ ದುಡ್ಡು ಕೊಟ್ಟು ಅಥವಾ ಅದನ್ನು ನಾವು ತಕ್ಕೊಂಡು ತಿನ್ನಬೇಕು, ಕ್ರಯ ಕೊಟ್ಟು, ಅಲ್ವಾ? ಅದೇ ರೀತಿಯಾಗಿ ಯೇಸು ಸ್ವಾಮಿ ನಿನಗೆ ಬೇಕು, ಯೇಸು ಸ್ವಾಮಿ ನಿನ್ನ ಜೀವಿತ ಯಾತ್ರೆಯಲ್ಲಿ ಸಮಾಧಾನ ಬೇಕು, ನಿನ್ನ ಜೀವಿತ ಯಾತ್ರೆಯಲ್ಲಿ ನಿನಗೆ ಜಯ ಬೇಕು, ಜೀವಿತ ಯಾತ್ರೆಯಲ್ಲಿ ನಿನಗೆ ಮನಃಶಾಂತಿ ನೆಮ್ಮದಿ ನಿನಗೆ ಎಲ್ಲವೂ ಬೇಕಂತ ನಿನಗೆ ಅನಿಸಿದರೆ ನೀನು ಬರಬೇಕಾದ ಜಾಗ ಅದು ಯೇಸು ಸ್ವಾಮಿ. ಅದಕ್ಕೆ ಎಲ್ಲಿ ಹೇಳ್ತದೆ, ಶಾಂತಿಯನ್ನು ನಿಮಗೆ ಬಿಟ್ಟು ಹೋಗುತ್ತೇನೆ, ಅದು ಲೋಕ ಕೊಡುವ ರೀತಿಯಲ್ಲಿ ನಾನು ಕೊಡುವುದಿಲ್ಲ. ಲೋಕ ಕೊಡುವ ಶಾಂತಿ ಅಲ್ಲ. ಲೋಕ ಕೊಡುವ ಶಾಂತಿ ಏನು ನಿಮ್ಗೆ ಹೇಳ್ತೇನೆ ನೋಡ್ರಿ. ಒಬ್ಬ ಎಣ್ಣೆ ಹಾಕ್ತಾನೆ, ಸರಾಯಿ ಕುಡಿತಾನೆ, ಅವನಿಗೆ ಒಂದು 5 ನಿಮಿಷ ಆ ಕುಡಿಯುವಾಗ ಮಾತ್ರ, ಮತ್ತೆ ತುಂಬಿಸಲು ದುಡ್ಡು ಕೊಡಬೇಕು, ಹೋಗಬೇಕು, ಕುಡಿಬೇಕು. ಕೆಲವರು ಪಾನ್ ಮಸಾಲ ಗುಡ್ಕ ಎಲ್ಲ ಹಾಕ್ತಾರೆ, ಅದು ಆ ಕ್ಷಣಕ್ಕೆ ಮಾತ್ರ. ಇನ್ನು ಕೆಲವರು ಕ್ರಿಕೆಟ್ ಆಡ್ತಾರೆ, ಆ ಕ್ಷಣ ಮಾತ್ರ. ಅಂದರೆ ಒಂದು ರೀತಿಯ ಒಂದು ಸಮಾಧಾನ, ಓಕೆ. ಇನ್ನು ಕೆಲವರು ಸಿನಿಮಾ ಫಿಲ್ಮ್ಗಳನ್ನು ನೋಡ್ತಾರೆ, ಧಾರಾವಾಹಿ, ಆ ಸಮಯ ಮಾತ್ರ. ಮತ್ತು ಅಲ್ಲಿಂದ ಥಿಯೇಟ್ರಿಂದ ಹೊರಗೆ ಬಂದ ಕೂಡಲೇ ಮತ್ತೆ ಶುರುವಾಯಿತು. ಅಲ್ಲಿರುವ ತನಕ ಒಂದು ಸಿನಿಮಾದ ವಾತಾವರಣದಲ್ಲಿ ಇರ್ಬೋದು. ಇನ್ನು ಕೆಲವರಿಗೆ ಟ್ರಾವೆಲ್ ಮಾಡ್ತಾರೆ, ಒಂದು ಊರಿಂದ ಒಂದು ಊರಿಗೆ ಹೋಗುದು ಭಾರಿ ಖುಷಿ. ಹೋಗಿ ಬಂದು ಮನೆಗೆ ಬಂದ ಮೇಲೆ ಆ ವ್ಯಕ್ತಿ, ಆ ಸ್ತ್ರೀ ಗಂಡಸು, ಅಯ್ಯಪ್ಪ ಯಾಕಾದರೂ ಬಂದ ಮಾರೆ ಅಂತ ಆಗ್ತದೆ. ಕೆಲವರು ಹೇಳೋದುಂಟು, ಇವ್ರು ಯಾಕೆ ಬಂದರು ವಾಪಸ್, ಹೋದಲ್ಲಿ ಏನಾದರೂ ಆಗಬೇಕಿತ್ತು ಅಂತ. ಅಥವಾ ಅವರಿಗೆ ಅಯ್ಯೋ ನಾನು ಯಾಕಾದರೂ ಮನೆಗೆ ಬಂದು ಇಲ್ಲಿ ಸಮಾಧಾನ ಇಲ್ಲ. ಇದು ಈ ರೀತಿಯಾದ ಸಮಾಧಾನ ಅಲ್ಲ ಯೇಸು ಸ್ವಾಮಿ ಹೇಳಿದ್ದು. ನೀನು ಬೇಕಾದರೆ ಕಾರ್ಗತ್ತಲೆ ಕಣಿವೆಯಲ್ಲಿ ಬೇಕಾದರೆ ಇರ್ಬೋದು, ಬೆಟ್ಟಗಳಲ್ಲಿ ಇರ್ಬೋದು, ಗವಿಗಳಲ್ಲಿ ಇರ್ಬೋದು, ಅಥವಾ ನೀನು ಊರು ಯಾವುದೇ ದೊಡ್ಡ ಸಂತೆಯಲ್ಲಿ ಗಲಾಟೆ ಆಗುವ ಒಂದು ಜಾಗದಲ್ಲಿ ಅಲ್ಲಿ ನಿನ್ನ ಸಮಾಧಾನ ನೆಮ್ಮದಿ ಕೆಡಿಸಲಿಕ್ಕೆ ಯಾರೇನು ಸಾಧ್ಯ? ಯಾಕಂದರೆ ಕ್ರಿಸ್ತ ಯೇಸು ಕೊಡುವ ಶಾಂತಿಯು ಅದು ನಿನ್ನ ಆತ್ಮ ಪ್ರಾಣ ಶರೀರವನ್ನು ತನ್ನ ತಂದೆಯ ದೇವರಲ್ಲಿ ಕಾಯುವಂಥದ್ದಾಗಿದೆ. ಆ ಶಾಂತಿಯು ಈ ಲೋಕದ ಯಾವುದೇ ವಸ್ತುವಿಂದ ನಿಮಗೆ ಸಿಗಲಿ ಸಾಕಲ್ಲ, ಯಾವುದೇ ವಸ್ತು ಅದು ಕೊಡಲಿಕ್ಕೂ ಕೂಡ ಆಗಲ್ಲ. ಸಮಾಧಾನ ಅದು ಕ್ರಿಸ್ತ ಯೇಸುವಿನಲ್ಲಿ, ಶಾಂತಿಯು ಕ್ರಿಸ್ತ ಯೇಸುವಿನಲ್ಲಿ ಅದು ಸಿಗುವಂಥದ್ದಾಗಿದೆ. ಪ್ರಿಯನೇ, ನಿನ್ನ ಜೀವಿತ ಯಾತ್ರೆಯಲ್ಲಿ ನೀನು ನಿನ್ನ ದೇವರನ್ನು ಮಹಿಮೆಪಡಿಸಿದರೆ ಅದು ನಿನಗೆ ಸಿಗುವಂಥದ್ದು. ಆ ದೇವರು ಕ್ರಿಸ್ತ ಯೇಸುವಾಗಿದ್ದಾನೆ, ಆ ದೇವರು ನಮ್ಮ ದೇವರಾಗಿದ್ದಾನೆ. ಇಲ್ಲಿ ಮುಂದೆ ನಾನು ಹೋಗುವಾಗ ನೋಡಿ, ವಚನ ಲೂಕ 24ನೇ ಅಧ್ಯಾಯದಲ್ಲಿ ಅಲ್ಲಿ 36ರಿಂದ ಓದ್ತೇನೆ. ಅವರು ಈ ಸಂಗತಿಗಳ ಕುರಿತು ಮಾತನಾಡುತ್ತಿರುವಾಗ ಆತನೇ ಅವರ ನಡುವೆ ನಿಂತು ನಿಮಗೆ ಮನಃಶಾಂತಿಯಾಗಲಿ ಎಂದು ಅವರಿಗೆ ಹೇಳಿದನು. ಅವರು ದಿಗಿಲು ಬಿದ್ದು ಭಯ ಹಿಡಿದವರಾಗಿ ತಾವು ಕಂಡದ್ದನ್ನು ಭೂತವೆಂದು ಭಾವಿಸಿದರು. ಕೆಲವರಿಗೆ ಭೂತ ಪೇತ್ರಗಳೆಲ್ಲ ಹೇಳ್ಬೋದು, ದೇವರಂತ ನಂಬಲಿಕ್ಕೆ ಆಗಲಿಲ್ಲ ನೋಡಿ. ಭೂತ ಬಂತು, ಅದು ಬಂತು, ಇದು ಬಂತು ಹೇಳ್ತಾರೆ. ಇಲ್ಲಿ ಅವರ ಮಧ್ಯದಲ್ಲಿ ನಿಮಗೆ ಮನಃಶಾಂತಿ ಆಗಲಿ, ವೆರಿ ಇಂಪಾರ್ಟೆಂಟ್. ಮನಸ್ಸಿಗೂ ಬಹಳ ಸಲ ಏನು ಗೊತ್ತಾ, ಬಹಳ ಜನರು ಬಹಳ ಹೊರಗಡೆಯಿಂದ ನೆಗಾಡ್ತಾ ಇರ್ತಾರೆ. ಆಹಾ, ಕೆಲವರು ಹೇಳೋದು ನೀನು ಹಸನ್ಮುಖ ಮಾರಿಯ, ನೀನು ಹಸನ್ಮುಖಿ, ಬಹಳ ನೆಗಾಡ್ತೆ. ಆದರೆ ಅವ್ರ ಮನಸ್ಸಲ್ಲಿ ಟೆನ್ಷನ್ ಇರ್ತದೆ, ಅವ್ರ ದೇಹ ಎಲ್ಲ ಸೊರಗ್ತಾ ಇರ್ತದೆ. ಅವ್ರು ಎನ್ಸ್ಕೊಳ್ಳೋದು, ಅಬ್ಬ ಏನು ನೆಗಡು, ನಾವು ದೇವ್ರ ಜನರು ನೋಡಬೇಕಂತ ನೆಗಡು, ನನ್ನ ಕಷ್ಟ ನನಗೆ ಗೊತ್ತಿದೆ ಅಂತ. ಆದರೆ ಕ್ರಿಸ್ತ ವಿಷಯದಲ್ಲಿ ಹಾಕಲ್ಲ, ನಿನಗೆ ಪ್ರತಿಯೊಂದು ಭಾಗದಲ್ಲಿ ಶಾಂತಿ ಸಮಾಧಾನ ಇರ್ತದೆ. ಯಾಕೆ ಗೊತ್ತಾ? ನೀನು ಇರುವುದರಲ್ಲಿ ತೃಪ್ತನಾಗಿರ್ತಿ. ಅಷ್ಟೆಲ್ಲ ದೇವರು ನಿನಗೆ ಎಲ್ಲವನ್ನು ಒದಗಿಸ್ತಾನೆ. ನಿನಗೆ ಮರಣ, ನರಕ, ಬೆಂಕಿ, ಈ ಲೋಕ ಯಾತ್ರೆ ಆದ ಮೇಲೆ ಏನು, ಇದರ ಯಾವ ವಿಷಯದಲ್ಲಿ ನಿನಗೆ ಭಯ ಇರುವುದಿಲ್ಲ. ಅದಕ್ಕೆ ನಿನಗೆ ಗೊತ್ತಿದೆ, ನಾನು ಈ ಲೋಕ ಮುಗಿಸಿದ ಮೇಲೆ ನಾನು ಮತ್ತೊಂದು ದೇಶಕ್ಕೆ ಅಂದರೆ ಪರಲೋಕಕ್ಕೆ ಹೋಗ್ತೇನೆ. ಅಲ್ಲಿ ನನಗೆ ತಂದೆಯಾದ ದೇವರು ಅರ್ಥಾತ್ ಕ್ರಿಸ್ತ ಯೇಸು ನನಗಾಗಿ ಅರಮನೆಗಳನ್ನು ಸಿದ್ಧಪಡಿಸಿದ್ದಾನೆ. ನಾನು ನನ್ನ ದೇವರೊಟ್ಟಿಗೆ ನಿತ್ಯ ಇರ್ತೇನೆ. ಅಲ್ಲಿ ಕಷ್ಟ, ಕಣ್ಣೀರು, ಹೋರಾಟ, ರೋಗ ಅಥವಾ ಯಾವುದೇ ರೀತಿಯಾದ ಕೆಡುಕತನ, ಕೆಟ್ಟತನ, ಪಾಪ ಇರುವುದಿಲ್ಲ. ಅಲ್ಲಿ ಯಾರು ಹಿಂಸೆ ಪಡಿಸುವರಿಲ್ಲ, ಯಾರು ವಿರೋಧ ಪಡಿಸುವರಿಲ್ಲ, ಅಥವಾ ಅಲ್ಲಿ ಯಾರು ಕೂಡ ಮೂರ್ಖತನವನ್ನು ಮಾಡುವವರು, ಮೋಸ ಮಾಡು, ದಗಲ್ಬಾಜಿ ಮಾಡುವವರು, ಸುಳ್ಳು ಹೇಳುವವರು ಅಲ್ಲಿ ಇರುವುದಿಲ್ಲ. ಆ ಜಾಗವು ಪರಿಶುದ್ಧವಾಗಿರ್ತದೆ. ನನಗಿಷ್ಟವಾದ ಜಾಗ. ಯಾಕಂದರೆ ಈಗ ನೋಡಿ, ಲೋಕದಲ್ಲಿ ನಾನು ಒಳ್ಳೆ ನೀತಿವಂತನಾಗಿ ಜೀವಿಸಬೇಕಂತ ಆಸೆ ಪಡ್ತೇನೆ. ಆದರೆ ಉಳಿದವರೆಲ್ಲರೂ ಬಂದು ತಮ್ಮ ಎಲ್ಲ ಕೆಟ್ಟತನವು ನಮ್ಮ ಮೇಲೆ ಪ್ರಭಾವ ಬೀರಿಸಲಿಕ್ಕೆ. ಅರ್ಥ ಆಯ್ತಾ ನಿಮಗೆ? ನಾನು ಭ್ರಷ್ಟತನ ಮಾಡಲಿಕ್ಕೆ ನಾನು ಇಷ್ಟಪಡಲ್ಲ, ಲಂಚ ತಗೊಳ್ಳಿಕ್ಕೆ ಇಷ್ಟಪಡಲ್ಲ. ಆದರೆ ಉಳಿದವರು ಬಂದು ಪ್ರಭಾವ ಹಾಕ್ತಾರೆ, ನೀನು ಮಾಡಬೇಕು, ಹಾಗೆ ಮಾಡು. ದೇವರೇ, ನಾನು ಈ ಒಳ್ಳೆತನವಾಗಿ ಜೀವಿಸ್ಲಿಕ್ಕೆ ಬಿಡಲ್ಲ.
ಇನ್ನು ಕೆಲವರು ಹೇಳೋದು, ನೀನು ತಗೊಳ್ಳದಿದ್ರೆ ನಾನೇನು ಕೆಡುಕನೆ ಅಂತ ಎನ್ಸ್ಕೊಂಡಿದ್ದೀಯಾ, ನೀನು ಮಾತ್ರ ಭಯಂಕರ ದೊಡ್ಡ ವ್ಯಕ್ತಿ ಅಂತ ತೋರಿಸ್ಲಿಕ್ಕೆ ಜನರ ಮುಂದೆ ನೋಡ್ತೀಯ ಅಂಥೇಳಿ ಅವನ ಕೆಟ್ಟತನವನ್ನು ಇವರ ಮೇಲೆ ಅಥವಾ ಅವರ ಮೇಲೆ ಪ್ರಭಾವ ಬೀರಲಿಕ್ಕೆ ನೋಡು. ಆದರೆ ಈ ಎಲ್ಲ ಕೆಟ್ಟತನದಿಂದ, ಎಲ್ಲ ದುಷ್ಟತನದ ಬಿಡುಗಡೆ ಒಂದೇ ಒಂದು ಯೇಸು. ಬೇಕಾದರೆ ನೋಡಿ, ನೀನು ಯಾವುದೇ ಒಂದು ದೊಡ್ಡ ಆಫೀಸರಲ್ಲಿ ಇರು, ನಾನು ಯೇಸು ನಂಬಿದ್ದೇನೆ, ಇದು ಮಾಡಲ್ಲ ಅಂತ ಹೇಳಿದ್ರೆ ಬಾಯಿ ಮುಚ್ಕೊಳ್ತಾರೆ. ಯಾಕೆ? ಯೇಸುನಲ್ಲಿರುವವರು ಈ ಕೃತ್ಯಕ್ಕೆ, ಅನ್ಯಾಯಕ್ಕೆ, ಭ್ರಷ್ಟಾಚಾರಕ್ಕೆ ಹೋಗಲ್ಲ. ಯಾಕಂದರೆ ಯೇಸುನಲ್ಲಿ ಇರುವವರು ನಿತ್ಯ ಸಮಾಧಾನದಲ್ಲಿ, ನಿತ್ಯ ನೀತಿವಂತರಾಗಿ ಜೀವಿಸುವವರು, ಜೀವಿಸಲಿಕ್ಕೆ ಪ್ರಯತ್ನ ಮಾಡುವವರಾಗಿದ್ದಾರೆ. ಹಲ್ಲೆಲೂಯಾ. ಆದರೆ ಇವತ್ತಿನ ಕಾಲದಲ್ಲಿ ಬಹಳ ಜನರು ದೇವರ ಮಕ್ಕಳು ಅಥವಾ ದೇವರ ಮಕ್ಕಳನ್ನು ನೆನೆಸಿಕೊಳ್ಳುವವರು ಏನು ಮಾಡ್ತಾ ಇದ್ದಾರೆ? ದಾರಿ ತಪ್ತಾ ಇದ್ದಾರೆ. ಹಾಗೆ ಮಾಡಬೇಡ್ರಿ. ಬೇರೆಯವರಿಗೆ ನಾವು ಮಾರ್ಗ ತೋರಿಸುವವರು, ಬೇರೆಯವರಿಗೆ ನ್ಯಾಯ ತೀರಿಸುವವರಾದ ನಾವುಗಳೇ ಅನ್ಯಾಯ ಮಾಡುವವರಾಗಿದ್ದರೆ ಬಹಳ ತಪ್ಪಾಗ್ತದೆ. ಅದಕ್ಕಾಗಿ ನಿಮ್ಮ ಜೀವಿತದಲ್ಲಿ, ನಿಮ್ಮ ಒಂದು ಪ್ರಯಾಣದಲ್ಲಿ ನೀವು ಏನು ಮಾಡಬೇಕಂದ್ರೆ ಕ್ರಿಸ್ತನಿಗೆ ಮಹಿಮೆ ಕೊಡುವವರು ಆಗಿರ್ರಿ. Praise God. ಈಗ ಮುಂದೆ ಹೋಗುವಾಗ ಅಲ್ಲಿ ನೋಡಿ, ನಾನು ಓದ್ತಾ ಹೋಗ್ತೇನೆ. ಆವಾಗ ಆತನು ಅವರಿಗೆ, ಯಾಕೆ ಕಳವಳಗೊಳ್ಳುತ್ತೀರಿ? ನಿಮ್ಮ ಹೃದಯದಲ್ಲಿ ಅನುಮಾನಗಳು ಹುಟ್ಟುವುದೇಕೆ? ನನ್ನ ಕೈಗಳನ್ನು ನನ್ನ ಕಾಲುಗಳನ್ನು ನೋಡ್ರಿ, ನಾನೇ ಅಲ್ಲವೇ? ಇನ್ಯಾಕೆ ಭಯಪಡ್ತೀರಾ? ಮರಣದಿಂದ ಜಯಿಸಿ ಬಂದಿದ್ದೇನೆ, ಇನ್ನು ಹೆದರಬೇಡಿ, ಈ ಲೋಕಯಾತ್ರೆ ಮಾಡಿ ಬಂದುಬಿಡಿ, ನಾನಿದ್ದೇನೆ ಅಲ್ಲಿ, ನೀನು ಟೆನ್ಷನ್ ತಗೊಳ್ಬೇಡ. ಯಾರು ನಿನ್ನ ಹೆಸರು ಏನು, ನಿನ್ನ ಹೆಸರು ಹಾಕ್ಕೊಂಡು ಮಾತಾಡ್ತಾ ಇದ್ದೇನೆ, ಏಯ್ ನೀನು ಟೆನ್ಷನ್ ತಗೊಳ್ಬೇಡ, ನಾನು ನಿನ್ನೊತ್ತಿಗಿದ್ದೇನೆ, ನೀನು ಯಾಕೆ ಭಯಪಡ್ತಿ? ಒಂದು ದಿನ ಬಹಳ ಸಲ ನಾವು ಏನಾಗ್ತೇವೆ, ಮರಣಕ್ಕೆಲ್ಲ ಹೋದರೆ ಆಯಿತಾ, ಯಾರಾದರೂ ಮರಣ ಹೊಂದಿದರೆ ಅಲ್ಲೆಲ್ಲ ಲೋಕದ ರೀತಿಯಲ್ಲೆಲ್ಲ ಕಣ್ಣೀರು ಕೂಗು ಬೊಬ್ಬೆಲ್ಲ ಹಾಕುವವರು. ಆವಾಗ ಕೆಲವರು ಹೇಳೋದು, ಭಯಪಡೋದು, ಯಬ್ಬ ನನ್ನ ನೋಡ್ಲಿಕ್ಕಾಗಲ್ಲ ಮಾರೇ, ರಾತ್ರಿ ನನ್ನ ಕನ್ಸಲ್ಲಿ ಬರ್ತಾನೆ ಇವನು, ಇವಳು ಕನ್ಸಲ್ಲಿ ಬರ್ತಾಳೆ, ಯಬ್ಬ ನನಗೆ ಬೇಡಪ್ಪ, ನನಗೆ ಊಟ ಹಿಡಿಸಲ್ಲ ಇವತ್ತು. ಅಂದರೆ ಅವನು ಸತ್ತ ಕೂಡಲೇ ಅಥವಾ ಮರಣ ಹೊಂದಿದ ಕೂಡಲೇ, ನಿದ್ರೆ ಹೋದ ಕೂಡಲೇ ಅವರ ಮಾತುಗಳೇ ಚೇಂಜ್ ಆಗಿಬಿಡ್ತು. ಆದರೆ ಯೇಸು ಸ್ವಾಮಿ ಹೇಳ್ತಾನೆ, ನೀನು ಸಾಯುವುದಿಲ್ಲ, ನೀನು ನಿತ್ಯ ಜೀವಕ್ಕೆ ಬರ್ತಿ. ಇಲ್ಲಿ ಹೇಳ್ತಾನೆ, ನಾನು ನೋಡಿ ಈಗ ಎದ್ದು ಬಂದಿದ್ದೇನೆ. ಯೇಸು ಸ್ವಾಮಿ ಇದೊಂದು ಮಾದರಿ. ಯೇಸು ಸ್ವಾಮಿ ನಮಗೆ ಜಯದ ಜೀವಿತ ತೋರಿಸಿದವನು, ಪುನರುತ್ಥಾನದ ಜೀವಿತವನ್ನು ತೋರಿಸಿ. ಅದಕ್ಕೆ ನನಗೆ ನಿಮಗೆ ಭಯಪಡುವ ಅವಶ್ಯಕತೆ ಇಲ್ಲ ಕ್ರಿಸ್ತನಲ್ಲಿರುವವರಿಗೆ. ಯಾಕಂದರೆ ನಾವು ನಿತ್ಯ ಜೀವಕ್ಕೆ ಹೋಗುವವರಾಗಿದ್ದೇವೆ. ಇಲ್ಲಿ ಮುಂದೆ ಹೋಗುವಾಗ ನನ್ನ ಕೈಗಳನ್ನು ನೋಡ್ರಿ, ಕಾಲುಗಳು ನೋಡ್ರಿ, ಇವರು ಚುಚ್ಚಿದ್ದು ಮೊಳೆ ಹಾಗೇ ಇದೆ ನೋಡ್ರಿ, ನನಗೆ ಹೀಗೆ ಮಾಡಿ ಕಳಿಸಿದರು. ಆದರೆ ಆತನ ಮಹಿಮೆ ದೊಡ್ಡದಾಗಿತ್ತು. ಯಾಕಂದರೆ ಆತನು ಹೇಳ್ತಾನೆ, ನಾನೇ ಅಲ್ಲವೇ, ನನ್ನನ್ನು ಮುಟ್ಟಿ ನೋಡ್ರಿ, ಮುಟ್ಟಿ ನೋಡ್ರಿ ನನ್ನನ್ನು, ನಿಮಗೆ ಕಾಣುವ ಪ್ರಕಾರ ನನಗೆ ಮಾಂಸವು ಎಲುಬುಗಳು ಉಂಟು, ಅವು ಭೂತಕ್ಕಿಲ್ಲ ಎಂದು ಹೇಳಿದನು. ಇದನ್ನು ಕೇಳಿದ ಮೇಲೆ ಆತನು ತನ್ನ ಕೈಗಳನ್ನು ಕಾಲುಗಳನ್ನು ಅವರಿಗೆ ತೋರಿಸಿದನು. ಆದರೆ ಅವರು ಸಂತೋಷದ ದೆಸೆಯಿಂದ ಇನ್ನೂ ನಂಬದೆ ಆಶ್ಚರ್ಯಪಡುತ್ತಿರಲಾಗಿ ಆತನು ತನ್ನ ಆತನು ತಿನ್ನತಕ್ಕ ಪದಾರ್ಥವೇನಾದರೂ ಇಲ್ಲಿ ನಿಮಗುಂಟೋ ಎಂದು ಅವರನ್ನು ಕೇಳಲು ಅವರು ಸುಟ್ಟ ಮೀನಿನ ಒಂದು ತುಂಡನ್ನು ಆತನಿಗೆ ಕೊಟ್ಟನು. ಆತನು ತಕೊಂಡು ಅವರ ಮುಂದೆ ತಿಂದನು. ನೋಡಿದ್ರ, ಭೂತಗಳು ಇದೆ ಅಂತಾಯಿತು, ಭೂತ ದೆವ್ವಗಳು ಇದೆ ಅಂತಾಯಿತು. ಆದರೆ ಕ್ರಿಸ್ತ ಯೇಸು ಹಾಗಲ್ಲ, ಆತನು ದೇವರಾಗಿದ್ದಾನೆ. ಆತನು ಎದ್ದು ಬಂದ ಕೂಡಲೇ ಅವರು ನಂಬಲಿಲ್ಲ. ಅಂದರೆ ಸಂತೋಷದಿಂದ ಆಶ್ಚರ್ಯಪಟ್ಟು ಇದು ಎಂತಪ್ಪ, ಯಾಕಂದರೆ ನಾನು ಕೂಡ ನೀವು ಕೂಡ ಪರಲೋಕ ಸಂಗತಿ ನಾವು ನೋಡಲಿಲ್ಲ. ಅಲ್ಲಿ ನೋಡಿದ ಕೂಡ ಆಶ್ಚರ್ಯನೇ ಆಗಬೇಕು. ಯಾಕಂದರೆ ನಾವು ನೋಡದ ಸಂಗತಿಗಳು ನೋಡುವಾಗ ಆಶ್ಚರ್ಯ ಪಡದೆ ಮತ್ತೇನು ಹೇಳುವುದು? ಯಾಕಂದರೆ ಇದೆಲ್ಲ ನಮಗೆ ಗೊತ್ತೇ ಇಲ್ಲ. ಪುನರುತ್ಥಾನ, ಪರಲೋಕ, ಸ್ವರ್ಗ, ನರಕ ಇದೆಲ್ಲ ಗೊತ್ತೇ ಇಲ್ಲ. ಆದರೆ ಯೇಸು ಸ್ವಾಮಿ ಮಾಡಿದವನು, ನೋಡಿದವನು, ಅದನ್ನೇ ಹೇಳಿದವನು, ಅದನ್ನೇ ತೋರಿಸಿದವನು. ಇದು ನಮಗೆ ವರ್ಣಿಸಲು ಅಸಾಧ್ಯವಾದ. ಇದಕ್ಕೆ ನನಗೆ ನಾನು ಹೇಳ್ತೀನಿ, ನನಗೆ ಶಬ್ದನೇ ಇಲ್ಲ ಮಾತಾಡಲಿಕ್ಕೆ. ಇದು ನಿಮಗೆ ಅರ್ಥ ಆಗುವ ರೀತಿಯಲ್ಲಿ ನಾನು ಮಾತನಾಡ್ತೇನೆ. ನನಗೂ ಕೂಡ ಆ ಶಬ್ದಗಳು ಸಿಗಲ್ಲ. ಅಂಥ ಮಹಿಮೆಯನ್ನು, ಅಂಥ ವೈಭವವನ್ನು ನನ್ನ ನಾಲಿಗೆಯಲ್ಲಿ, ಈ ನಾಲಿಗೆಯಲ್ಲಿ ಹೇಗೆ ವರ್ಣಿಸಲಿ ಪ್ರಿಯರೇ? ಅಂಥ ದೇವರ, ಅಂಥ ದೇವರ ಆ ಒಂದು ಏನು ಹೇಳ್ತಾರೆ, ಅಮರತ್ವವುಳ್ಳ ದೇವರ, ಬೆಳಕಿನ ರಾಜನ ದೇವರ ಮಹಿಮೆಯನ್ನು ಅಬ್ಬಾ, ಶಬ್ದಗಳು ಅದಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಯೇಸು ಸ್ವಾಮಿ ಇಲ್ಲಿ ಅವರಿಗೆ ಇನ್ನೂ ನಂಬಿಕೆ ಬರಲಿಕ್ಕೆ ಅಂತ ಹೇಳಿ, ಏನೋ ತಿನ್ನಲಿಕ್ಕಿದ್ರೆ ಕೊಡಿ ಮಾರೆ, ನೀನು ಇನ್ನೂ ನಂಬ್ತಾ ಇಲ್ಲಲ್ಲ ನೀವು ಅಂತ ಹೇಳುವಾಗ ಯೇಸು ಸ್ವಾಮಿಗೆ ಮೀನಿನ ತುಂಡನ್ನು ಕೊಟ್ಟು ಆತನ ಅದನ್ನು ತಿಂದು ಅವರಿಗೆ ತೋರಿಸಿದನು, ನಾನು ಜೀವಿಸುವ ದೇವರು, ನನ್ನಲ್ಲಿ ಸಮಾಧಾನ ಉಂಟು, ನೀನು ಭಯಪಡಬೇಡ. ನಾನು ಹೇಳ್ತೇನೆ, ಈಗಿನ ಕಾಲದಲ್ಲಿ ಎಷ್ಟೋ ಜನ ಇದ್ದಾರೆ, ಬಡವರಿದ್ದಾರೆ, ಅವರು ಯೇಸುವನ್ನು ನಂಬಿದ್ದಾರೆ. ಆದರೆ ಅವ್ರು ಹೇಳ್ತಾರೆ, ನನಗಿಷ್ಟು ಸಾಕು, ನಾನು ತೃಪ್ತನಾಗಿದ್ದೇನೆ, ನನಗೆ ಪರಲೋಕ ಸಿಕ್ತಲ್ಲ. ತುಂಬ ಜನ ಎನ್ಸ್ಕೊಳ್ತಾರೆ ಬಡತನದಿಂದ ಪಕ್ಕನೆ ಶ್ರೀಮಂತರಾಗಿ ಬಿಡ್ತಾರೆ ಇವರು. ಹೌದು, ಖಂಡಿತವಾಗಿ ದೇವರು ಅವರಿಗೆ ಸಹಾಯ ಮಾಡ್ತಾನೆ ಆ ಬಡತನದಿಂದ ಬೇರೆ ಬರಲಿಕ್ಕೆ. ಯಾಕಂದರೆ ಯಾವಾಗ ಯೇಸುವಿನಲ್ಲಿ ಬರ್ತಾನೆ, ಅವನ ಎಲ್ಲ ಕೆಟ್ಟತನದ ಪಾಪದ ಜೀವಿತದ ಎಲ್ಲ ಸಂಗತಿಗಳು ದೂರ ಹೋಗುವಾಗ ಅವನಿಗೆ ಫೈನಾನ್ಸಲ್ಲಿ ವೃದ್ಧಿಯಾಗಲಿಕ್ಕೆ ದೇವರು ಸಹಾಯ ಆಗ್ತದೆ. ಯಾಕಂದರೆ ಒಂದು ಕಾಲದಲ್ಲಿ ಎಣ್ಣೆ ಹಾಕ್ತಾ ಇದ್ದನು, ಸರಾಯಿ ಕುಡಿತಾ ಇದ್ದನು. ಆ ಸರಾಯಿ ದಿನಕ್ಕೆ 500 ರೂಪಾಯಿ ಹೋದರೆ ಅದು ಕುಡಿಯೋದವನಿಗೆ ದಿನಕ್ಕೆ 500 ರೂಪಾಯಿ ಸೇವಿಂಗ್ ಆಯಿತು, ತಿಂಗಳಿಗೆ 15,000 ಆಗ್ತದೆ. ಇದು ವೆರಿ ಇಂಪಾರ್ಟೆಂಟ್. ನಮ್ಗೆ ಗೊತ್ತಾಗಲ್ಲ, ಅದು ನಮ್ಗೆ ಸೇವಿಂಗ್ ಆಗ್ತಾ ಹೋಗ್ತದೆ. ಆವಾಗ ನಾವು ತಿಂಡಿ ತಿನಿಸುಗಳು ಆರಾಮಾಗಿ ತಿನ್ಬೋದು, ಮನೆ ಮಠ ಅಥವಾ ನಮಗೆ ಬೇಕಾದಂಥ ಸಂಗತಿಗಳನ್ನು ನಾವು ತಗೊಳ್ಬೋದು. ಅಷ್ಟೇ ಅಲ್ಲ, ದೇವರು ಅದಕ್ಕಿಂತ ಜಾಸ್ತಿಯಾದ ದೇವರ ಕೃಪೆ, ಆಶೀರ್ವಾದ, ಸಹಾಯ ನಮಗೆ ಒದಗಿಸ್ತಾ ಬರ್ತಾನೆ. ನಾವು ಒಂದು ಜ್ಞಾನದಲ್ಲಿ ಬೆಳೀತಾ ಹೋಗುವಾಗ ಈ ನೈರ್ಮಲ್ಯವಾದ ಅಥವಾ ಪವಿತ್ರವಾದಂಥ ಜೀವಿತ ಕಟ್ಕೊಂಡು ಹೋಗ್ತಾ ಇರುವಾಗ ಭೂಲೋಕದಲ್ಲಿ ದೇವರಿಗೆ ಮಹಿಮೆ ಉಂಟಾಗ್ತದೆ. ಈ ಮುಖಾಂತರ ದೇವರು ನನ್ನ ನಿಮ್ಮನ್ನು ಆಶೀರ್ವದಿಸ್ತಾನೆ. ಇವತ್ತು ಈ ಶುಭವಾಗಲಿ, ಈ ಸಮಾಧಾನ ಜೀವಿತದಲ್ಲಿ ಇದೆಯಾ ಪ್ರಶ್ನೆ. ಇಲ್ಲವಾದರೆ ಈಗಲೇ ಬದಲಾಗು, ದೇವರ ಬಳಿಗೆ ಹೋಗು. ನಾನು ಹೇಳ್ತೇನೆ, ಫೋರ್ಸ್ ಇಲ್ಲ ಆಯಿತಾ, ಫೋರ್ಸ್ ಅಂತ ನೀನು ನೆನೆಸ್ಕೊಳ್ಬೇಡ್ರಿ. ನಿನಗೆ ಒಂದು ಬೈಬಲನ್ನು ತಗೊಂಡು ಒಂದು ಆ್ಯಪ್ ಬರ್ತದೆ ಮೊಬೈಲಲ್ಲಿ, ಓದ್ಕೋ, ತಿಳಿದುಕೋ.
ಅದರ ನಂತರ ನೀನು ನಿರ್ಧಾರ ಮಾಡು ಏನು ಮಾಡಬೇಕಂತ, ಆಯಿತಾ? ಆ ನಿರ್ಧಾರ ನಿನ್ನ ಕೈಯಲ್ಲಿರುವುದು. ಯಾಕಂದರೆ ತುಂಬ ಜನರಿಗೆ ಯೇಸುವಿನ ಮಾರ್ಗ ಅಷ್ಟು ಸುಲಭವಾದ ಮಾರ್ಗ ಅಲ್ಲ. ನೀನು ನೀತಿಯಲ್ಲಿ ಜೀವಿಸುವುದು ಎಲ್ಲರಿಗೂ ಇಷ್ಟ ಆಗಲ್ಲ, ಎಲ್ಲರೂ ನಿಮ್ಮ ವಿರುದ್ಧವಾಗಿ ನಿಲ್ಲಬಹುದು. ಆದರೆ ಇದು ಮಾತ್ರ ಪರಲೋಕಕ್ಕೆ ಹೋಗ್ಲಿಕ್ಕೆ ಸಾಧ್ಯ. ದೇವರ ಆಶೀರ್ವದಿಸಲಿ, ಮಹಿಮೆಯಾಗಿ ನಡೆಸಲಿ. ನಾವು ಪ್ರಾರ್ಥಿಸುವ ತಂದೆ ದೇವರೇ, ನಿನಗೆ ಸ್ತೋತ್ರ. ಎಂತಹ ಜೀವದಾಯಕ ವಾಕ್ಯಗಳನ್ನು ಕೊಟ್ಟು ನಮ್ಮನ್ನು ಮನಃಶಾಂತಿ ಪಡಿಸಿ, ಸಮಾಧಾನ ಪಡಿಸಿದೆ. ನಾವು ಈ ಲೋಕ ಯಾತ್ರೆಯಲ್ಲಿ ನಿನ್ನ ಜೊತೆ ಬಾಳುತ್ತಾ ಸಂತೋಷ ಸಮಾಧಾನ ನೆಲೆಗೊಳ್ಳುತ್ತಾ ನಿನ್ನ ಪರಲೋಕದ ನೀತಿಯಲ್ಲಿ ನಿನ್ನ ಸಮಾಧಾನ ಶಾಂತಿಯಲ್ಲಿ ನೆಲೆಗೊಳ್ಳುತ್ತಾ ಮುಂದೆ ಹೋಗಲಂತೆ ನೀನು ಮಾಡಿದೆ. ಆದರೆ ಪರಲೋಕದಲ್ಲಿ ಸಂಪೂರ್ಣವಾದ ಸೌಭಾಗ್ಯದಲ್ಲಿ ಸೇರುವ ಆ ದಿನದಲ್ಲಿ ನಿನ್ನನ್ನು ನಾವು ನೋಡ್ತೇವೆ, ನಿನ್ನೊಟ್ಟಿಗೆ ನಾವು ನಲಿತೇವೆ. ಆ ಒಂದು ಆಶ್ಚರ್ಯಕರವಾದ ದೇಶಕ್ಕೆ ನಾವು ಎದುರು ನೋಡ್ತಾ ಇದ್ದೇವೆ ಸ್ವಾಮಿ. ನಮ್ಮನ್ನು ಬಲಪಡಿಸು, ಆಶೀರ್ವದಿಸು. ಯಾರೆಲ್ಲ ಇದರ ವಿಷಯ ತಿಳುವಳಿಕೆ ಇಲ್ಲವೋ ಅವರೆಲ್ಲರೂ ನಿನ್ನ ಕಡೆಗೆ ಬರಲಿ, ನಿನ್ನನ್ನು ಅನುಭವಿಸಲಿ, ನಿನ್ನ ಜೊತೆ ಜೀವಿಸಲಿ. ಯೇಸುವೇ ನಿನಗೆ ಸ್ತೋತ್ರ. ಅವರಿಗೆ ಬೇಕಾದ ನೆಮ್ಮದಿ, ಶಾಂತಿ, ಸಮಾಧಾನ, ಶ್ರೀಮಂತಿಕೆ, ಬೇಕಾದಂಥ ಬಿಡುಗಡೆ, ಜಯ, ಆರೋಗ್ಯ ಬಲವನ್ನು ಕೊಟ್ಟು ನಡೆಸು. ಅಷ್ಟೆಲ್ಲ ರಕ್ಷಣೆಯ ಒಂದು ಆನಂದವು ಪ್ರತಿದಿನ ಅನುಭವಿಸುವಂತೆ ಸಹಾಯ ಮಾಡು. ವಾಕ್ಯ, ಪ್ರಾರ್ಥನೆ ಮತ್ತು ಅವು ಆರಾಧನೆ ನಿತ್ಯವೂ ಅವರ ಬಾಯಲ್ಲಿ, ಅವರ ಜೀವಿತದಲ್ಲಿರಲಿ. ಯೇಸುವಿನ ನಾಮದಲ್ಲಿ ಬೇಡಿದನೆ ಜೀವಳ ತಂದೆಯೇ, ಆಮೇನ್. Praise God.